ನಿಮ್ಮ ಹತ್ರ ಬೈಕ್ ಇದೆಯಾ, ಕಾರ್ ಇದೆಯಾ, ಕಮರ್ಷಿಯಲ್ ವೆಹಿಕಲ್ ಮತ್ತು ಇನ್ನಿತರ ಯಾವುದೇ ರೀತಿ ನಿಮ್ಮ ಕಡೆ ಗಾಡಿ ಇದೆಯಾ, ಆ ಗಾಡಿದ ಆರ್ ಸಿ ಕಾರ್ಡ್ ಕಳೆದೋಗಿದೆಯಾ, ಕೇವಲ ಐದರಿಂದ ಹತ್ತು ನಿಮಿಷ ಒಳಗಡೆ ನಿಮ್ಮ ಗಾಡಿ ಆರ್ ಸಿ ಕಾರ್ಡ್ ನಿಮಗೆ ಬೇಕಾಗಿದೆಯಾ? ಹಾಗಿದ್ರೆ ಒಂದು ನಂಬರ್ ಹೇಳ್ತೀನಿ, ಆ ನಂಬರ್ ನೀವೆಲ್ಲ ಸೇವ್ ಮಾಡ್ಕೊಳ್ಳಿ. ನಂಬರ್ ಹೇಳ್ತೀನಿ, ಕರೆಕ್ಟ್ ನೋಟ್ ಮಾಡ್ಕೊಳ್ಳಿ. Nine zero three triple six seven two one four ಈ ನಂಬರ್ ಸೇವ್ ಮಾಡಿಕೊಂಡು ಕರೆಕ್ಟಾಗಿ ಈ ನಂಬರ್ಗೆ ನಿಮ್ಮ ಗಾಡಿ ನಂಬರ್ ವಾಟ್ಸಪ್ಪಲ್ಲಿ ಮೆಸೇಜ್ ಮಾಡಿ. ಕರೆಕ್ಟಾಗಿ ಈ ನಂಬರ್ಗೆ ನಿಮ್ಮ ಗಾಡಿ ನಂಬರ್ ವಾಟ್ಸಪ್ಪಲ್ಲಿ ಒಂದ್ಸರಿ ಮೆಸೇಜ್ ಮಾಡಿ ಸುಮ್ಮನೆ ಇದ್ಬಿಡಿ. ಮತ್ತೆ ಮತ್ತೆ ಈ ನಂಬರ್ಗೆ ಮೆಸೇಜ್ ಮಾಡೋದಾಯ್ತು, ಈ ನಂಬರ್ಗೆ ಫೋನ್ ಮಾಡೋದಾಯ್ತು, ದಯವಿಟ್ಟು ಮಾಡೋಕೋಬೇಡಿ. ಇವರು ತುಂಬ ಬಿಜಿ ಇರ್ತಾರೆ, ಅದಕ್ಕೋಸ್ಕರ ನೀವು ಎಷ್ಟೇ ಫೋನ್ ಮಾಡಿದ್ರೆ ರಿಸೀವ್ ಮಾಡಲ್ಲ. ಅದಕ್ಕೋಸ್ಕರ ನಿಮ್ಮ ಗಾಡಿ ನಂಬರ್ ಕರೆಕ್ಟಾಗಿ ಒಂದ್ಸರಿ ವಾಟ್ಸಪ್ಪಲ್ಲಿ ಮೆಸೇಜ್ ಮಾಡಿ ಸುಮ್ಮನೆ ಇದ್ಬಿಡಿ. ಮತ್ತೆ ಮತ್ತೆ ಮೆಸೇಜ್ ಮಾಡೋದಾಯ್ತು, ಮತ್ತೆ ಮತ್ತೆ ಫೋನ್ ಮಾಡೋದಾಯ್ತು, ದಯವಿಟ್ಟು ಮಾಡೋಕೋಬೇಡಿ. ಇವರು ನಿಮ್ಮ ಮೆಸೇಜ್ ರಿಪ್ಲೈ ಕೊಡ್ತಾರೆ. ಅದು ಯಾವಾಗ ಅಂದರೆ ವೆಬ್ಸೈಟಲ್ಲಿ ಯಾವಾಗ ಲಾಗಿನ್ ಇರ್ತಾರೆ ಆ ಟೈಮಲ್ಲಿ ಮಾತ್ರ ನಿಮ್ಗೆ ಮೆಸೇಜ್ ರಿಪ್ಲೈ ಕೊಡ್ತಾರೆ. ಅಲ್ಲಿ ಗಂಟ ವೆಯ್ಟ್ ಮಾಡಿ. ಬಟ್ ಹಂಡ್ರೆಡ್ ಪರ್ಸೆಂಟ್ ನಿಮ್ಮ ಮೆಸೇಜ್ ರಿಪ್ಲೈ ಕೊಟ್ಟೆ ಕೊಡ್ತಾರೆ. ಅದಕ್ಕೋಸ್ಕರ ಮತ್ತೆ ಮತ್ತೆ ಮೆಸೇಜ್ ಮಾಡೋದಾಯ್ತು, ಮತ್ತೆ ಮತ್ತೆ ಈ ನಂಬರ್ಗೆ ಫೋನ್ ಮಾಡೋದಾಯ್ತು, ದಯವಿಟ್ಟು ಮಾಡೋಕೋಬೇಡಿ. ಹೌದು, ನಿಮ್ಮ ಗಾಡಿದು ಕೇವಲ ಐದರಿಂದ ಹತ್ತು ನಿಮಿಷ ಒಳಗಡೆ ನಿಮ್ಮ ಗಾಡಿ ಆರ್ಸ್ಕೊಂಡು ನಿಮಗೆ ಬೇಕಾಗಿತ್ತು, ನೀವು ನಾನು ಹೇಳಿದ ನಂಬರ್ಗೆ ಮೆಸೇಜ್ ಮಾಡಿದ್ರೆ ಸಾಕು. ಇವರು ನಿಮಗೆ ನಿಮ್ಮ ಗಾಡಿ ಆರ್ಸ್ಕೊಂಡು ನಿಮಗೆ ಕೇವಲ ಐದರಿಂದ ಹತ್ತು ನಿಮಿಷ ಒಳಗಡೆ ವೆಬ್ಸೈಟಲ್ಲಿ ಡೌನ್ ಮಾಡ್ಕೊಂಡ್ಬಿಟ್ಟು ನಿಮಗೆ ವಾಟ್ಸಪ್ಪಲ್ಲಿ ಪಿ ಡಿ ಎಫ್ ಮುಖಾಂತರ ಕಳಿಸ್ಕೊಡ್ತಾರೆ. ಇದು ಯಾವುದೇ ರೀತಿ ಫೇಕ್ ಅಲ್ಲ, ಹಂಡ್ರೆಡ್ ಪರ್ಸೆಂಟ್ ಇದೆ. ನಿಮ್ಗೆ ಯಾವುದೇ ರೀತಿ ಮೋಸ ಆಗಲ್ಲ, ಮಿಸ್ ಮಾಡ್ಕೊಳ್ಕೋಬೇಡಿ. ನಾನು ಹೇಳಿರೋ ನಮಗೆ ನಿಮ್ಮ ಗಾಡಿ ನಂಬರ್ ಕರೆಕ್ಟ್ ಮೆಸೇಜ್ ಮಾಡಿ ಆದಷ್ಟು ಬೇಗ ನಿಮ್ಮ ಗಾಡಿ ಆರ್ಸ್ಕೊಂಡು ಪಿ ಡಿ ಎಫ್ ಪಡೆದುಕೊಳ್ಳಿ. ನಿಮ್ಮ ಗಾಡಿದು ವೆಬ್ಸೈಟಲ್ಲಿ P D F R C download ಮಾಡ್ಬೇಕಾದ್ರೆ ಅಮೌಂಟ್ ಕಟ್ ಆಗುತ್ತೆ, ಅದಕ್ಕೋಸ್ಕರ ಚಾರ್ಜ್ ಇರುತ್ತೆ. ಇವರು ನಿಮಗೆ ವಾಟ್ಸಪ್ಪಲ್ಲಿ ಒಂದು ಸ್ಕ್ಯಾನರ್ ಕಳಿಸ್ತಾರೆ. ಅದು ಯಾವಾಗ ವೆಬ್ಸೈಟಲ್ಲಿ ಯಾವ ಟೈಮಲ್ಲಿ ಲಾಗಿನ್ ಇರ್ತಾರೆ ಆ ಟೈಮಲ್ಲಿ ನಿಮಗೆ ವಾಟ್ಸಪ್ಪಲ್ಲಿ ಸ್ಕ್ಯಾನರ್ ಕಳಿಸ್ತಾರೆ. ಅವಾಗ ನೀವು ಇಮಿಡಿಯೇಟ್ಲಿ ಅಮೌಂಟ್ ಹಾಕ್ಬಿಟ್ಟು ಅಮೌಂಟ್ ಹಾಕಿದ್ದು ಸ್ಕ್ರೀನ್ ಶಾಟ್ ಇಮಿಡಿಯೇಟ್ಲಿ ವಾಟ್ಸಪ್ ಮಾಡಿದ್ರೆ ನೀವು ಪೇ ಮಾಡಿರೋ ಅಮೌಂಟ್ ರಿಸೀವ್ ಆಗಿದೆ ಚೆಕ್ ಮಾಡ್ತಾರೆ. ರಿಸೀವ್ ಆಗುತ್ತೆ ಇಮಿಡಿಯೇಟ್ಲಿ ವಾಟ್ಸಪ್ಪಲ್ಲಿ ಓಕೆ ಕೊಡ್ತಾರೆ. ಅದಾದ್ಮೇಲೆ ನಿಮಗೆ ಕೇವಲ ಐದರಿಂದ ಹತ್ತು ನಿಮಿಷ ಒಳಗಡೆ ನಿಮ್ಮ ಗಾಡಿ ಹಾಸ್ಕೊಂಡು ನಿಮಗೆ ವಾಟ್ಸಪ್ಪಲ್ಲಿ ಪಿ ಡಿ ಎಫ್ ಮುಖಾಂತರ ಕಳಿಸ್ಕೊಡ್ತಾರೆ. ಇದು ಯಾವುದೇ ರೀತಿ ಫೇಕ್ ಅಲ್ಲ, ಹಂಡ್ರೆಡ್ ಪರ್ಸೆಂಟೇಜ್ ಮಿಸ್ ಮಾಡ್ಕೊಳ್ಕೋಬೇಡಿ. ನಾನು ಹೇಳೋ ನಮಗೆ ನಿಮ್ಮ ಗಾಡಿ ನಂಬರ್ ಮೆಸೇಜ್ ಮಾಡಿ ಅಮೌಂಟ್ ಪೇ ಮಾಡಿ ಆದಷ್ಟು ಬೇಗ ನಿಮ್ಮ ಗಾಡಿ ಹಾಸ್ಕೊಂಡು ಪಿ ಡಿ ಎಫ್ ಪಡೆದುಕೊಳ್ಳಿ. ನಿಮ್ಮ ಗಾಡಿ ಬಂದ್ಬಿಟ್ಟು ನಮ್ಮ ಕರ್ನಾಟಕ ಯಾವುದೇ ಆಟೋದಲ್ಲಿ ಬಟ್ ರಿಜಿಸ್ಟ್ರೇಷನ್ ಇರಬೇಕು. ರಿಜಿಸ್ಟ್ರೇಷನ್ ಇದ್ರೆ ಮಾತ್ರ ನಿಮಗೆ ಪಿ ಡಿ ಎಫ್ ಆರ್ ಸಿ ಸಿಗುತ್ತೆ. ಗಾಡಿ ರಿಜಿಸ್ಟ್ರೇಷನ್ ಇಲ್ಲ ಅಂದ್ರೆ ಯಾವುದೇ ರೀತಿ ಪಿ ಡಿ ಎಫ್ ಆರ್ ಸಿ ಬರೋದಿಲ್ಲ. ಅದಕ್ಕೋಸ್ಕರ ನಿಮ್ಮ ಗಾಡಿ ರಿಜಿಸ್ಟ್ರೇಷನ್ ಇತ್ತಂದ್ರೆ ಇವರಿಗೆ ಮೆಸೇಜ್ ಮಾಡಿ ಆದಷ್ಟು ಬೇಗ ನಿಮ್ಮ ಗಾಡಿ ಆರ್ಸಿ ಪಿ ಡಿ ಎಫ್ ಪಡೆದುಕೊಳ್ಳಿ. ಈ ಪಿ ಡಿ ಎಫ್ ಆರ್ ಸಿ ಏನಕ್ಕೆ ಯೂಸ್ ಆಗುತ್ತೆ ಹೇಳ್ತೀನಿ, ಕರೆಕ್ಟಾಗಿ ಕೇಳಿಸ್ಕೊಡ್ರಿ. ನಿಮ್ಮ ಗಾಡಿ ತಗೊಂಡು ಇನ್ ಕೇಸ್ ಆಚೆ ಎಲ್ಲಾರು ಹೋದ್ರೆ ಪೊಲೀಸ್ ಏನಾದ್ರು ಚೆಕ್ ಮಾಡಿದ್ರೆ ಅವ್ರಿಗೆ ತೋರಿಸ್ಬೋದು, ಫೈನ್ ಹಾಕಲ್ಲ. ಇನ್ ಕೇಸ್ ನಿಮ್ಮ ಗಾಡಿ ಬೇರೆ ಸೇಲ್ ಮಾಡಿದ್ರೆ ಸ್ವಲ್ಪ ಸ್ವಲ್ಪ ದಿನ ಇಟ್ಕೊಳ್ರಿ ಪ್ರೂಫ್ ಆಗಿ, ಆಮೇಲೆ ನಾನು ಒರಿಜಿನಲ್ ತೆಗೆಸ್ಕೊಡ್ತೀನಿ ಅಂತ ಹೇಳ್ಬಿಟ್ಟು ಕೊಡ್ಬೋದು. ಇಂಥದಕ್ಕೆ ಮಾತ್ರ ಯೂಸ್ ಆಗುತ್ತೆ. ಒರಿಜಿನಲ್ ಆರ್ ಸಿ ಕಾರ್ಡ್ ಸಿಗಲ್ಲ, only P D F R C ಮಾತ್ರ ಸಿಗುತ್ತೆ. ಮಿಸ್ ಮಾಡ್ಕೊಳಕ್ ಹೋಗಬೇಡಿ. ನಾನು ಹೇಳಿರೋ ನಮಗೆ ನಿಮ್ಮ ಗಾಡಿ ನಂಬರ್ ಮೆಸೇಜ್ ಮಾಡಿ ಆದಷ್ಟು ಬೇಗ ನಿಮ್ಮ ಗಾಡಿ ಆರ್ ಸಿ ಕಾರ್ಡ್ ಪಿ ಡಿ ಪಡೆದುಕೊಳ್ಳಿ. ತುಂಬ ಜನ ಏನು ಮಾಡ್ತಾ ಇದ್ದಾರೆ ತಪ್ಪುಗಳು, ನಿಮ್ಮ ಹತ್ರ ಗಾಡಿದ ಆರ್ ಸಿ ಕಾರ್ಡ್ ಇರಲ್ಲ, ನೀವು ಹೆಲ್ಮೆಟ್ ಹಾಕಿರಲ್ಲ, ಆದ್ರೂ ಸಿಟಿ ಒಳಗಡೆ ಗಾಡಿ ತೊಗೊಂಡು ಹೋಗ್ತಾರೆ. ಸಿಟಿ ಒಳಗಡೆ ಏನಾಗುತ್ತೆ, ಪಲ್ಸಿ ಚೆಕ್ ಮಾಡ್ತಾರೆ, ಆರ್ ಸಿ ಕಾರ್ಡ್ ಇಲ್ಲ ಅಂತ ಫೈನ್ ಬೀಳುತ್ತೆ. ಸಿಗ್ನಲ್ ನಿಂತಿರ್ತಾರೆ, ಹೆಲ್ಮೆಟ್ ಹಾಕಿರಲ್ಲ, ಅಲ್ಲಿ ಸಿ ಸಿ ಕ್ಯಾಮ್ರಾ ಇರುತ್ತೆ, ಸಿ ಸಿ ಕ್ಯಾಮ್ರಾದಲ್ಲಿ ನೋಡ್ಬಿಟ್ಟು ನಿಮ್ಗೆ ಫೈನ್ ಹಾಕ್ತಾರೆ. ನೀವು ನೆಕ್ಸ್ಟ್ ಟೈಮು ಯಾವುದೇ ರೀತಿ ಫೈನ್ ಕಟ್ಬಾರ್ದಂದ್ರೆ ಇವಾಗ ನಾನು ಹೇಳಿರೋ ನಂಬರ್ಗೆ ನಿಮ್ಮ ಗಾಡಿ ನಂಬರ್ ಕರೆಕ್ಟಾಗಿ ಮೆಸೇಜ್ ಮಾಡಿ ನಿಮ್ಮ ಗಾಡಿ ಆರ್ ಸಿ ಕಾರ್ಡ್ ಫೀಡ್ ಪಡೆದುಕೊಳ್ಳಿ. ನಿಮ್ಗೆ ಹೆಲ್ಮೆಟ್ ಬೇಕಂದ್ರೆ ಈ ವಿಡಿಯೋ ಕೆಳಗಡೆ ಡೈರೆಕ್ಟಾಗಿ ಲಿಂಕ್ ಮಾಡಿರ್ತೀನಿ, ಕ್ಲಿಕ್ ಮಾಡಿ ಪರ್ಚೇಸ್ ಮಾಡ್ಬೋದು. ನಿಮಗೆ ಕಡಿಮೆ ರೇಟಿಗೆ ಒಳ್ಳೊಳ್ಳೆ ಕಂಪ್ನಿದು ಹೆಲ್ಮೆಟ್ ನಾನು ಈ ವಿಡಿಯೋ ಕೆಳಗಡೆ ಲಿಂಕ್ ಮಾಡಿರ್ತೀನಿ, ಸೆಲೆಕ್ಟ್ ಮಾಡಿಬಿಟ್ಟು ಒಳ್ಳೊಳ್ಳೆ ಕಂಪ್ನಿಗಳು ಕಡಿಮೆ ರೇಟಿಗೆ ಸಿಗೋದು ಯಾವ್ದು ಯಾವ್ದು ಹೆಲ್ಮೆಟ್ ಇದೆ ಪ್ರತಿಯೊಂದು ನಾನು ಈ ವಿಡಿಯೋ ಕೆಳಗಡೆ ಲಿಂಕ್ ಮಾಡಿರ್ತೀನಿ, ಡೈರೆಕ್ಟಾಗಿ ಕ್ಲಿಕ್ ಮಾಡಿ ಪರ್ಚೇಸ್ ಮಾಡಿ. ನೀವು ಪರ್ಚೇಸ್ ಮಾಡಿದ್ರೆ ನೆಕ್ಸ್ಟ್ ಟೈಮ್ ನೀವು ಯಾವುದೇ ರೀತಿ ಫೈನ್ ಕಟ್ಟೋ ಅವಶ್ಯಕತೆ ಇರಲ್ಲ, ಅದಕ್ಕೋಸ್ಕರ ಮಿಸ್ ಮಾಡ್ಕೊಳ್ಕೋಬೇಡಿ. ನಾನು ಹೇಳಿರೋ ನಂಬರ್ಗೆ ನಿಮ್ಮ ಗಾಡಿ ನಂಬರ್ ಮೆಸೇಜ್ ಮಾಡಿ ಫೀಡ್ ಆರ್ ಸಿ ಪಡೆದುಕೊಳ್ಳಿ. ಹಾಗೆ ಹೆಲ್ಮೆಟ್ ಬೇಕಾದ್ರೆ ಈ ವಿಡಿಯೋ ಕೆಳಗಡೆ ಲಿಂಕ್ ಮಾಡಿರ್ತೀನಿ, ಡೈರೆಕ್ಟಾಗಿ ಕ್ಲಿಕ್ ಮಾಡಿ ಪರ್ಚೇಸ್ ಮಾಡಿ. ಈ ವಿಡಿಯೋ ಬಂದ್ಬಿಟ್ಟು ತುಂಬ ಜನಕ್ಕೆ ಯೂಸ್ ಆಗುತ್ತೆ, ಅದಕ್ಕೋಸ್ಕರ ಪ್ರತಿಯೊಬ್ಬರು ಈ ವಿಡಿಯೋನ ಎಲ್ಲರಿಗೂ ಶೇರ್ ಮಾಡಿ. ಎಸ್ಪೆಷಲಿ ನಿಮ್ಮ ಫ್ರೆಂಡ್ ಸರ್ಕಲ್, ನಿಮ್ಮ ರಿಲೇಷನಲ್ಲಿ ಯಾರ ಹತ್ರ ವೆಹಿಕಲ್ಸ್ ಇದೆ ಅವರಿಗೆ ತಪ್ಪದೆ ಈ ವಿಡಿಯೋವನ್ನು ಶೇರ್ ಮಾಡಿ. ಹಾಗೆ ಇದೇ ರೀತಿ ಒಳ್ಳೆ ಮಾತಿಗೆ ನಮ್ಮದು N B N Kannada YouTube channel subscribe ಮಾಡ್ಕೊಂಡು ಪಕ್ಕದ ಬೆಲ್ ಆಸೆ ಮಾಡ್ಕೊಳ್ಳಿ. ನಮಸ್ಕಾರ ಸರ್, ಮುಂದಿನ ವರ್ಷಕ್ಕೆ ಧನ್ಯವಾದಗಳು.